ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ತಮಗೆಲ್ಲರಿಗೂ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಿ ಈ ವರ್ಷದಲ್ಲಿ ತಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ಜನವರಿ ತಿಂಗಳ ತುಲಾರಾಶಿಯ ಭವಿಷ್ಯಕ್ಕೆ ಸ್ವಾಗತ. ತುಲಾರಾಶಿಗೆ ಜನವರಿ ತಿಂಗಳು ವಿಶೇಷವಾದ ಒಂದು ಶುಕ್ರಾದಿತ್ಯರ ಆಶೀರ್ವಾದ ಸಿಗುವಂಥ ತಿಂಗಳು. ಶುಕ್ರಾದಿತ್ಯರಿಂದ ಶುಭ ಲಾಭ ಇದೆ. ಜೊತೆಗೆ ಹಿತಶತ್ರು ಮತ್ತು ವಿವಾದಗಳ ಚಿಂತೆ ಅನ್ನೋದಲ್ಲಿ ನಿಮ್ಮ ಒಂದು ಈ ತಿಂಗಳ ವಾಕ್ಯದಲ್ಲಿ ಬಂದಿದೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಗಳು ನಿಮಗೆ ಆರಂಭದಲ್ಲಿ ರವಿಯಿಂದಾಗಿ ಸಿಗಲಿದೆ. ಹದಿಮೂರರವರೆಗೆ ಅಲ್ಲಿ ಯಾವಾಗ ಧನುರಾಶಿಯಲ್ಲಿ ಸೂರ್ಯನಿರ್ತಾನೆ ಅಲ್ಲಿ ನಿಮಗೆ ವಿಶೇಷವಾದ ತೃತೀಯದ ರವಿಯ ತರಂಗಗಳ ಒಂದು ವಿಶೇಷದ ಅನುಭೂತಿ. ಜೊತೆಗೆ ಶುಕ್ರನು ನಿಮಗೆ ನಿಮ್ಮ ರಾಶ್ಯಾಧಿಪತಿಯಾದ ಶುಕ್ರನು ತಿಂಗಳ ಪೂರ್ತಿ ನಿಮಗೆ ವಿಶೇಷವಾದ ಆಶೀರ್ವಾದವನ್ನು ಮಾಡ್ತಾ ಇರ್ತಾನೆ. ಹಾಗಾಗಿ ಅವ ಎರಡು ಪ್ರಬಲವಾದ ಗ್ರಹಗಳ ಒಂದು ಆಶೀರ್ವಾದ ನಿಮಗೆ ಖಂಡಿತ ತಿಂಗಳಲ್ಲಿ ಇರುತ್ತೆ. ಅದೇ ರೀತಿ ರಾಹು ಸಹ ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿ ಇರ್ತಾನೆ. ಮಧ್ಯೆ ಬುಧನ ಪರಿವರ್ತನೆ ಆಗುತ್ತೆ. ಹಾಗಾಗಿ ತಿಂಗಳ ಒಂದು ಕೊನೆಯ ಭಾ ವಾರದಲ್ಲಿ ಅಂದರೆ ಜನವರಿ ಇಪ್ಪತ್ನಾಲ್ಕರಿಂದ ಬುಧನ ಅನುಗ್ರಹ ಸಹ ನಿಮಗೆ ಆಗಲಿದೆ. ಹಾಗಾಗಿ ಒಂದು ಆಶಾದಾಯಕವಾದ ತಿಂಗಳಾಗಿರುತ್ತೆ. ಆದರೆ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಈ ಥರ ಹಿತಶತ್ರುಗಳ ಪೀಡೆ, ಗುಪ್ತ ಶತ್ರುಗಳ ಕಾಟ, ಜೊತೆಗೆ ವಿರೋಧಿಗಳ ಒಂದು ಏನಾದರೂ ತೊಂದರೆಗಳಾಗುವಂಥದ್ದು, ಜೊತೆಗೆ ಹಲವಾರು ಸವಾಲುಗಳು ನಿಮ್ಮ ಒಂದು ವೃತ್ತಿ ಉದ್ಯೋಗದಲ್ಲಿ ಬರುವಂಥ ಸಾಧ್ಯತೆ ತಿಂಗಳಲ್ಲಿರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಟೇಬಿಲಿಟಿ ಇದ್ದರೂ ಅದು ಮಧ್ಯ ಭಾಗದ ಬಳಿಕ ಅಂದರೆ ಹದಿನಾಲ್ಕರ ಬಳಿಕ ಅಲ್ಲಿ ಒಂದು ರವಿಯ ಪರಿವರ್ತನೆ ಆದ ಬಳಿಕ ನಿಮಗೆ ಅಲ್ಲಿ ರವಿಯ ಒಂದು ವೈರುಧ್ಯಗಳು ಕೆಲವೊಮ್ಮೆ ಕಾಡ್ಬೋದು. ಆ ಬಳಿಕ ಸ್ವಲ್ಪ ಮಟ್ಟಿಗೆ ಏರುಪೇರುಗಳು ಕಾಣ್ಬೋದಾಗಿದೆ. ಹಾಗಾಗಿ ಈ ಜನವರಿ ತಿಂಗಳಲ್ಲಿ ನಿಮಗೆ ಈ ಸೂರ್ಯನಿಂದ ಆರಂಭಿಸಿ ಇತರೆಲ್ಲ ಗ್ರಹಗಳು ಯಾವ ರೀತಿ ಒಂದು ಆಶೀರ್ವಾದವನ್ನು ಕೊಡ್ತೇವೆ ಅದನ್ನು ಈಗ ಸಂಕ್ಷಿಪ್ತವಾಗಿ ಗಮನಿಸೋಣ. ಮೊದಲನೇದಾಗಿ ಸೂರ್ಯನು ನಿಮಗೆ ಈ ಜನವರಿ ಹದಿಮೂರವರೆಗೆ ತೃತೀಯ ಸ್ಥಾನದಲ್ಲಿ ಅಥವಾ ನಿಮ್ಮ ಜೊತೆ ನಿಮ್ಮ ಒಂದು ರಾಶಿಯಿಂದ ಮೂರನೇ ಮನೆಯಲ್ಲಿರುವಂತಹ ಸೂರ್ಯನು ಧನುರಾಶಿಯಲ್ಲಿ ನಿಮಗೆ ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿದೆ. ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳಾಗುವಂಥದ್ದು, ಅಥವಾ ಭೂಮಿಯ ದಾಖಲೆ ಪತ್ರಗಳ ಸಂಗ್ರಹ, ಅಥವಾ ನಿಮ್ಮ ಮನೆಯನ್ನೇನಾದರೂ ಕೊಳ್ಳುವಂಥದ್ದು, ಮನೆಯನ್ನು ಏನಾದರೂ ರಿಪೇರಿ ಮಾಡುವಂಥದ್ದು, ಅಭಿವೃದ್ಧಿಪಡಿಸುವಂಥದ್ದು, ಈ ರೀತಿ ಭೂಮಿ ಮತ್ತು ಗೃಹಕ್ಕೆ ಸಂಬಂಧಪಟ್ಟ ಏನಾದರೂ ಕೆಲಸ ಕಾರ್ಯಗಳು ಆಗುವ ಬೇಗನೆ ಆಗ್ಬೋದು. ಅಥವಾ ಸರ್ಕಾರ ಮೂಲದಿಂದ ಆಗ್ಬೋದಾ ಏನಾದರೂ, ಅಥವಾ ಕೋರ್ಟ್ ಕಚೇರಿ ಮೂಲದಿಂದ ಆಗ್ಬೋದಾ ಕೆಲಸ ಕಾರ್ಯಗಳು ಈಗ ವೇಗವಾಗಿ ನಿಮ್ಮ ಪರವಾಗಿ ಆಗುತ್ತೆ. ಹಾಗೆ ಈ ಒಂದು ಹದಿಮೂರವರೆಗಿನ ಅವಧಿಯನ್ನು ನೀವು ಸದುಪಯೋಗಪಡಿಸಿಕೊಳ್ಳೋದು ಹಾಗೂ ಅಂಥ ವಿಚಾರಗಳೇನೆಂದರೆ ಅದನ್ನು ಜನವರಿ ಹದಿಮೂರರೊಳಗೆ ನೀವು ಅದನ್ನು ಮುಗಿಸುವಂಥದ್ದು ಒಳ್ಳೆಯ ಒಂದು ಜಾಣತನ ಆಗಿರುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳು ಸೂರ್ಯ ನಿಮಗೆ ಅಲ್ಲಿ ಹದಿಮೂರವರೆಗೆ ಕೊಡಲಿದ್ದಾನೆ. ಆ ಬಳಿಕ ಹದಿನಾಲ್ಕಕ್ಕೆ ಮಕರ ಸಂಕ್ರಾಂತಿಗೆ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವಾಗ ಅಲ್ಲಿಂದ ನಿಮಗೆ ಸೂರ್ಯನ ಒಂದು ತರಂಗಗಳು ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಆ ಸೂರ್ಯನ ಗೋಚಾರವು ನಿಮಗೆ ಚತುರ್ಥದಲ್ಲಿ ಆಗುವ ಕಾರಣ ಚತುರ್ಥದಲ್ಲಿ ನಿಮಗೆ ಕೆಲವೊಮ್ಮೆ ಅತೃಪ್ತಿ, ಹತಾಶೆಗಳು ಹೆಚ್ಚಳಾಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳಾಗುವಂಥದ್ದು, ಮನೆಯಲ್ಲಿ ಸಹ ಒಂದು ಕಲಹದ ವಾತಾವರಣ, ಬಂಧುಗಳ ಜೊತೆಗೆ ಅಥವಾ ನಿಮ್ಮ ಒಂದು ಮನೆಯ ಸದಸ್ಯರ ಜೊತೆಗೆ, ಮಿತ್ರರ ಜೊತೆಗೆ ಮಾತಿನ ಚಕಮಕಿಗಳಾಗುವಂಥದ್ದು, ಜೊತೆಗೆ ಅಭಿಪ್ರಾಯ ಭೇದಗಳು ಬರ್ಬೋದು. ಭಿನ್ನಾಭಿಪ್ರಾಯ ಅಂತ ಹೇಳ್ತೀವಲ್ಲ, ಹಾಗೆ ರೀತಿ ಅವರು ಒಂದು ಯಾವುದೇ ರೀತಿಯ ಒಂದು ಯೋಚನೆ ಮಾಡ್ತಾರೆ, ನಿಮ್ಮ ಯೋಚನೆ ಬೇರೆ ಆಗಿರುತ್ತೆ, ಅದಕ್ಕೆ ಭಿನ್ನ ಅಭಿಪ್ರಾಯ ಬರ್ತದೆ, ಎರಡು ಎರಡು ಭಿನ್ನ ರೀತಿಯ ಯೋಚನೆಗಳು ಬರ್ಬೋದು. ಅದೇ ರೀತಿ ಮನಸ್ಸಿಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನ ಆಗೋದಾಗಲಿ, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನಗತಿ ಅಥವಾ ಆಗದೇ ಇರುವಂಥದ್ದು, ಪದೇ ಪದೇ ವಿಘ್ನಗಳು ಬರುವಂಥದ್ದು, ಮನಸ್ಸಿಗೆ ಸ್ವಲ್ಪ ಅಹಿತಕರವಾದ ಘಟನೆಗಳು ಪದೇ ಪದೇ ಜರುಗುವಂಥದ್ದು ಜನವರಿ ಹದಿನಾಲ್ಕರ ಬಳಿಕ ನಿಮಗೆ ಸೂರ್ಯನ ಒಂದು ಪ್ರಭಾವದಿಂದ ಜರಗಬಹುದಾಗಿದೆ. ಹಾಗಾಗಿ ಅದನ್ನು ಗಮನದಲ್ಲಿಟ್ಟುಕೊಳ್ಳುವಂಥದ್ದು. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ ಈ ತಿಂಗಳ ಆರಂಭದಲ್ಲೂ ಅದರ ಬಳಿಕವೂ ನಿಮಗೆ ಅಷ್ಟೇನು ಉತ್ತಮವಾದ ಸ್ಥಾನದಲ್ಲಿ ಇರುವುದಿಲ್ಲ. ಆದರೆ ಆತನಿಗೀಗ ನೀಚತ್ವ ವಕ್ರತ್ವ ಇರುವ ಕಾರಣ ಅವರಿಂದಾಗಿ ನಿಮಗೆ ಹೆಚ್ಚಿನ ಅಡ್ಡ ಪರಿಣಾಮಗಳಿಲ್ಲ. ಕೆಲವೊಮ್ಮೆ ಸಣ್ಣ ಪುಟ್ಟ ಮನಸ್ಸಲ್ಲಿ ಈ ನಕಾರಾತ್ಮಕ ಭಾವನೆ, ಋಣಾತ್ಮಕ ಚಿಂತನೆ, ಜೊತೆಗೆ ಯಾವುದಾದ ರೀತಿಯ ಅಪರಾಧ ಕೃತ್ಯ, ಹಿಂಸಾತ್ಮಕವಾದ ಧೋರಣೆ ಇತ್ಯಾದಿಗಳು ಮನಸ್ಸಿನಲ್ಲಿ ಬರ್ಬೋದು. ಹಾಗೆ ಅಂತಹ ಮನಸ್ಸಿನಲ್ಲಿ ಬರುವಂಥ ಆ ನಕಾರಾತ್ಮಕ ಮತ್ತು ಹಿಂಸಾತ್ಮಕ ಧೋರಣೆಯನ್ನು ಸ್ವಲ್ಪ ನೀವು ನಿಯಂತ್ರಣ ಮಾಡಿಕೊಳ್ಬೇಕು. ಇನ್ನು ಬುಧನ ವಿಚಾರ ಗಮನಿಸಿದಾಗ ಆರಂಭದಲ್ಲಿ ಬುಧನ ನಿಮಗೆ ವಿಶೇಷವಾದ ಉತ್ತಮ ಫಲವನ್ನು ಕೊಡುವ ಸಾಧ್ಯತೆ ಇಲ್ಲ. ಅದನ್ನು ತೃತೀಯ ಸ್ಥಾನದಲ್ಲಿ ಧನುರಾಶಿಯಲ್ಲಿರುವಾಗ ನಿಮಗೆ ಹೆಚ್ಚಿನ ಏನು ಬುಧನಿಂದ ಉತ್ತಮ ಪರಿಣಾಮ ಬದಲು ಅಡ್ಡ ಪರಿಣಾಮ ಆಗ್ಬೋದು. ಇದರ ಬದಲು ನಿಮಗೆ ಆ ಬುಧನಿಂದಾಗಿ ಈ ಜನವರಿ ಇಪ್ಪತ್ತ ಮೂರರವರೆಗೂ ಅವಮಾನಕರ ಘಟನೆ, ಸಣ್ಣ ಪುಟ್ಟ ಏನೋ ವೈರತ್ವಗಳು ಬರುವಂಥದ್ದು, ಶತ್ರುತ್ವಗಳು ಬರುವಂಥದ್ದು, ಅದು ಇತರರು ನಿಮ್ಮನ್ನು ದ್ವೇಷ ಮಾಡೋದು, ಅಥವಾ ನೀವು ಇತರರನ್ನು ದ್ವೇಷಿಸುವಂಥದ್ದು, ಅಥವಾ ನಿಮಗೆ ಮಿತ್ರ ರೂಪದಲ್ಲಿ ಇದ್ದುಕೊಂಡು ನಿಮಗೆ ಶತ್ರುತ್ವವನ್ನು ಹಗೆತನವನ್ನು ಸಾಧಿಸುವಂಥದ್ದು, ಇವೆಲ್ಲ ಕೆಲವು ಕೆಲಸ ಕಾರ್ಯಗಳು ನಿಮಗೆ ಮನಸ್ಸಲ್ಲಿ ಬೇಜಾರಾಗ್ಬೋದು. ಹಾಗಾಗಿ ಬುಧನು ಆರಂಭದಲ್ಲಿ ನಿಮಗೆ ಅಷ್ಟೇನು ಉತ್ತಮ ಫಲವನ್ನು ಕೊಡೋದಿಲ್ಲ. ಇಪ್ಪತ್ನಾಲ್ಕರಿಂದ ಅಲ್ಲಿ ಬುಧನ ಪರಿವರ್ತನೆ ಮಕರ ರಾಶಿಗೆ ಆಗುತ್ತೆ. ಆವಾಗಿಂದ ನಿಮಗೆ ಅಲ್ಲಿ ಚತುರ್ಥದಲ್ಲಿರುವಂತಹ ಬುಧನ ಸ್ಥಾನದಾಗಿ ಆಕಸ್ಮಿಕ ಧನಲಾಭ ಯೋಗ, ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ಸಾಂಸಾರಿಕವಾಗಿ ಉತ್ತಮ ಬಾಂಧವ್ಯ ಮೂಡುವಂಥದ್ದು, ಗಂಡ ಹೆಂಡತಿಯ ಮಧ್ಯೆ ಉತ್ತಮ ಸಾಮರಸ್ಯ ಮೂಡುವಂಥದ್ದು, ಕೌಟುಂಬಿಕ ವಿಚಾರಗಳು ಅಥವಾ ಸಮಸ್ಯೆಗಳಿದ್ರೆ ಪರಿಹಾರ ಆಗುವಂಥದ್ದು, ಯಾವುದೇ ರೀತಿಯ ಒಂದು ವಸ್ತು, ಯಂತ್ರ, ಉಪಕರಣ, ವಾಹನ ಕೊಳ್ಳುವಂಥ ಅವಕಾಶ ಇಪ್ಪತ್ನಾಲ್ಕರಿಂದ ಬರಲಿವೆ. ಹಾಗಾಗಿ ಅನೇಕ ಉತ್ತಮ ಫಲಗಳು ನಿಮಗೆ ಇಪ್ಪತ್ನಾಲ್ಕರಿಂದ ಬುಧನು ಕೊಡಲಿದ್ದಾನೆ. ಇನ್ನು ಗುರುಗ್ರಹದ ವಿಚಾರ ಗಮನಿಸಿದಾಗ ಗುರುಗ್ರಹಕ್ಕೆ ಆಗಲೇ ವಕ್ರಗತಿ ಇದೆ. ಆದರೆ ವಕ್ರಗತಿ ಇದ್ದಾಗಲೂ ಅಥವಾ ರುಜುಗತಿ ಇದ್ದಾಗಲೂ ನಿಮಗೆ ಗುರುವಿಂದ ಹೆಚ್ಚೇನು ಲಾಭಗಳಿಲ್ಲ. ಅಷ್ಟಮದಲ್ಲಿರುವಂಥ ಗುರುವಿಂದಾಗಿ ಕೆಲವೊಮ್ಮೆ ನಿಮಗೆ ಅಡ್ಡ ಪರಿಣಾಮಗಳು ಬರ್ಬೋದಾಗಿತ್ತು. ಆದರೆ ಈಗ ಯಾವುದೇ ರೀತಿಯ ವಕ್ರಗತಿಯಲ್ಲಿರುವ ಕಾರಣ ನಿಮಗೆ ಲಾಭ ನಷ್ಟಗಳು ಗುರುವಿಂದ ಬರ್ತಾಯಿಲ್ಲ. ಇನ್ನು ಶುಕ್ರಗ್ರಹದ ವಿಚಾರ ನಿಮಗೆ ಪ್ರಮುಖವಾಗಿ ಈ ತಿಂಗಳಲ್ಲಿ ಪೂರ್ಣ ಆಶಾದಾಯಕವಾಗಿ ಈ ತಿಂಗಳಲ್ಲಿ ಉಚ್ಚ ಉತ್ತಮ ಆಶೀರ್ವಾದವನ್ನು ಕೊಡುವಂಥ ಗ್ರಹ ಶುಕ್ರ ಗ್ರಹ ಆಗಿರುತ್ತೆ. ನಿಮ್ಮ ರಾಶಿಯಾಧಿಪತಿಯು ಶುಕ್ರನಾಗಿದ್ದಾನೆ. ಹಾಗಾಗಿ ಆ ಒಂದು ರಾಶಿಯಾಧಿಪತಿಯ ಒಂದು ವಿಶೇಷವಾದ ಆಶೀರ್ವಾದ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿದೆ. ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಕೊರತೆ ಇದ್ದರೆ ನಿರ ನೀಗುತ್ತೆ. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಸ್ತ್ರೀಯರಿಗೆ ಪುರುಷರ ಮೂಲಕ, ಪುರುಷರಿಗೆ ಸ್ತ್ರೀಯರ ಮೂಲಕ ವಿಶೇಷವಾದ ಅನೇಕ ರೀತಿಯ ಅನುಕೂಲಗಳು, ಲಾಭಗಳು ಆಗುವಂಥ ಸಾಧ್ಯತೆ. ಇನ್ನು ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ನಿಮಗೆ ಹೆಚ್ಚಿನ ಮುನ್ನಡೆಗಳು, ಹಿಂದೆ ಆಗಿದ್ದ ನಷ್ಟಗಳೆಲ್ಲ ಈಗ ಪರಿಹಾರ ಆಗಿ ಉತ್ತಮ ಲಾಭದ ಕಡೆಗೆ ನಿಮ್ಮ ಉದ್ಯಮ, ವ್ಯಾಪಾರ, ಇಂಡಸ್ಟ್ರಿ ಎಲ್ಲ ಚೆನ್ನಾಗಿ ಓಡುತ್ತೆ. ಹಾಗಾಗಿ ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಉತ್ತಮ ಆಶೀರ್ವಾದನ ಮಾಡ್ತಾ ಇದ್ದಾನೆ, ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಶನಿ ಮಹಾರಾಜರ ವಿಷಯ ಗಮನಿಸಿದಾಗ ಅವರು ಹಿಂದೆನೂ ಪಂಚಮದಲ್ಲಿದ್ದರು, ಈಗ ನಿಮಗೆ ಪಂಚಮದಲ್ಲಿದ್ದಾರೆ. ಹಾಗಾಗಿ ಅವರಿಂದ ನಿಮಗೆ ಹೆಚ್ಚೇನು ಉತ್ತಮ ಫಲ ನಿರೀಕ್ಷೆ ಇರುವುದಿಲ್ಲ. ಪಂಚಮದಲ್ಲಿರುವ ಕಾರಣ ಕೆಲವೊಮ್ಮೆ ಮಕ್ಕಳ ಜೊತೆಗೆ ಜೊತೆಗೆ ನಿಮ್ಮ ಕಿರಿಯರ ಜೊತೆಗೆ ಮಾತಿನ ಚಕಮಕಿ ವಾಗ್ವಾದ ಬರ್ಬೋದು. ವೃತ್ತಿ ಸ್ಥಳದಲ್ಲಿ ಸಾಗಿ ಕಿರಿಯ ಸಹೋದ್ಯೋಗಿಗಳಿಂದ ನಿಮಗೆ ಏನಾದರೂ ಅಡೆತಡೆಗಳು ಬರ್ಬೋದು. ಮಾತಿನ ಬಗ್ಗೆ ಸ್ವಲ್ಪ ನಿಗಾ ಬೇಕು. ಮನಸ್ಸಿನ ಸ್ವಲ್ಪ ಅಶಾಂತಿ ಜೊತೆಗೆ ತುಮುಲಗಳು ಹೆಚ್ಚಳಾಗುತ್ತೆ, ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಳುವಂಥದ್ದು.
ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿರ್ತಾನೆ. ಅಲ್ಲಿ ಷಷ್ಠದಲ್ಲಿರುವಂಥ ರಾಹುವಿಂದಾಗಿ ನಿಮಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು, ಭೂಮಿಯ ವ್ಯವಹಾರದಲ್ಲಿ ಮುನ್ನಡೆ ಆಗುವಂಥದ್ದು, ಅನೇಕ ರೀತಿಯ ದಾಖಲೆ ಪತ್ರಗಳು ಕೈ ಸೇರುವಂಥದ್ದು. ಜೊತೆಗೆ ನಿಮ್ಮ ಒಂದು ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರ ಒಂದು ಸಾಧನೆಗೆ ಪ್ರತಿಭೆ ಪುರಸ್ಕಾರ, ವಿಶೇಷವಾಗಿ ಟಿ ವಿ, ಸಿನಿಮಾ, ಮಾಧ್ಯಮ, ಕಂಪ್ಯೂಟರು ಅಥವಾ ಸಾಫ್ಟ್ವೇರು ಮುಂತಾದ ಹಲವಾರು ಆಧುನಿಕ ರಂಗದಲ್ಲಿರುವಂಥವರಿಗೆ ಹಲವಾರು ಅವಕಾಶಗಳು ಬರ್ಬೋದು. ಅಥವಾ ಹೊಸ ಪ್ರಾಜೆಕ್ಟ್ಗಳು ನಿಮಗೆ ಚಾನ್ಸ್ ಸಿಗ್ಬೋದು. ಕಲಾವಿದರು ಅಥವಾ ಬೇರೆ ಬೇರೆ ರೀತಿಯ ಆರ್ಟಿಸ್ಟ್ಗಳು ಅವರಿಗೆ ಸಹ ವಿಶೇಷವಾದ ಅವಕಾಶಗಳು ಈ ಜನವರಿ ತಿಂಗಳಲ್ಲಿ ರಾಹು ಅನುಗ್ರಹದಿಂದ ಸಿಗಲಿದೆ. ಹಾಗೆ ಅನೇಕ ರೀತಿಯ ಉತ್ತಮ ಫಲವನ್ನು ರಾಹುವಿನಿಂದ ಪಡೆಯಬಹುದು. ಇನ್ನು ಕೇತುವಿನ ವಿಚಾರ, ನಿಮಗೆ ಕೇತು ನಿಮಗೆ ರಾಶಿಯಿಂದ ಅಲ್ಲಿ ವ್ಯಯಸ್ಥಾನ ಅಥವಾ ನಷ್ಟದಲ್ಲಿರುವ ಕಾರಣ ಕನ್ಯಾದಲ್ಲಿ, ಅದರಿಂದ ನಿಮಗೆ ಕೆಲವೊಮ್ಮೆ ಆಕಸ್ಮಿಕ ನಷ್ಟ ಆಗ್ಬೋದು, ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ, ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅದು ಅನ ನಿಮ್ಮ ಅನಿರೀಕ್ಷಿತವಾದ ಕೆಲವು ವ್ಯವಹಾರಗಳಿಂದ ನೀವು ಕ ಹಣವನ್ನು ನಷ್ಟ ಮಾಡಿಕೊಳ್ಳೋದಾಗಲಿ ಆಗುತ್ತೆ. ಹಾಗಾಗಿ ಹಣಕಾಸಿನ ವ್ಯವಹಾರದ ಬಗ್ಗೆ ಎಚ್ಚರ ಬೇಕು. ಬಂಧು ಮಿತ್ರರಿರ್ಬೋದು ಅಥವಾ ಯಾವುದೇ ಮಿತ್ರರ ಒಂದು ಮಾತು ಕೇಳಿ ನೀವು ದೊಡ್ಡ ಮೊತ್ತ ಹಣವನ್ನು ಕೊಡೋದಾಗಲಿ, ದೊಡ್ಡ ಮೊತ್ತದ ಸಾಲ ಕೊಡೋದು ಪಡೆಯೋದು ಅಷ್ಟೊಂದು ಉತ್ತಮವಾದ ಅವಕಾಶ ಅಲ್ಲ. ಹಾಗೆ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೇತುವಿನಿಂದ ನಿಮಗೆ ಇರುತ್ತೆ. ಇವೆಲ್ಲವೂ ಸೂರ್ಯನಿಂದ ಕೇತುವಿನವರೆಗೆ ಈಗ ಎಲ್ಲ ಎಂಟು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಯಾವ ರೀತಿ ನಿಮ್ಮ ಒಂದು ಗೋಚಾರದಲ್ಲಿ ಫಲವನ್ನು ಕೊಡ್ತವೆ, ಯಾವುದು ಗ್ರಹ ಉತ್ತಮ, ಯಾವುದು ಸ್ವಲ್ಪ ವಿರುದ್ಧವಾಗಿವೆ ಅದನ್ನು ಗಮನಿಸ್ತಾ ಇತ್ತು. ಇನ್ನು ಕ್ಷಿಪ್ರವಾಗಿ ಚಲಿಸುವಂಥ ಚಂದ್ರನ ಒಂದು ತರಂಗ ಎರಡೆರಡು ದಿನಕ್ಕೂ ಬದಲಾಗುವಂಥ ಚಂದ್ರನ ವಿಚಾರದಲ್ಲಿ ನಿಮಗೆ ಯಾವ ರೀತಿ ಯಾವ ದಿನಾಂಕಗಳಲ್ಲಿ ಚಂದ್ರನ ಅನುಗ್ರಹ ಇದೆ, ಯಾವ ಡೇಟ್ಗಳಲ್ಲಿ ಚಂದ್ರನ ಒಂದು ವಿರುದ್ಧ ಇರುತ್ತೆ ಅದನ್ನು ಗಮನಿಸೋಣ. ಆರಂಭದ ದಿನ ಜನವರಿ ಒಂದು ಎರಡರಲ್ಲಿ ನಿಮಗೆ ಚಂದ್ರನು ಚತುರ್ಥದಲ್ಲಿ ನಾಲ್ಕರ ಸ್ಥಾನದಲ್ಲಿರುವ ಕಾರಣ ಅವರಿಂದ ನೀವು ಹೆಚ್ಚಿನ ಉತ್ತಮ ಫಲ ನಿರೀಕ್ಷೆ ಹಾಗಿಲ್ಲ. ಅಲ್ಲಿ ಚತುರ್ಥದಲ್ಲಿರುವಂಥ ಚಂದ್ರನಿಂದಾಗಿ ಮಾತಿನ ಚಕಮಕಿ, ಬಂಧುಗಳಲ್ಲಿ ಕಲಹ, ಜೊತೆಗೆ ವೈರುಧ್ಯಗಳು ಹೆಚ್ಚಳ ಆಗುವಂಥದ್ದು, ಜೊತೆಗೆ ನೀವು ಮಾಡುವಂಥ ಒಂದು ಏನಾದರೂ ಕೆಲಸ ಕಾರ್ಯ ವೃತ್ತಿಯಲ್ಲಿ ಸ್ವಲ್ಪ ನಿಧಾನಗತಿ ಆಗುವಂಥದ್ದು, ಫಲಿತಾಂಶಗಳು ಬಾರದೆ ಹೋಗುವಂಥದ್ದು, ಈ ರೀತಿ ಅನೇಕ ರೀತಿಯ ನಿಮಗೆ ಅಸಮಾಧಾನಕರ ಘಟನೆಗಳು ಆಗ್ಬೋದು. ಮನೆಯಲ್ಲೂ ಆಗ್ಬೋದು, ವೃತ್ತಿ ಜಾಗದಲ್ಲೂ ಆಗ್ಬೋದು. ಮನಸ್ಸಲ್ಲಿ ಸ್ವಲ್ಪ ಚಿಂತೆ ಹೆಚ್ಚಳಾಗುತ್ತೆ. ಜೊತೆಗೆ ಯಾವುದೇ ರೀತಿಯ ಸರ್ಕಾರದ ಇಲಾಖೆಗಳಿಂದ ನೋಟಿಸ್ ಬರೋದಾಗಲಿ, ಸರ್ಕಾರದ ಯಾವುದೇ ಕೆಲಸ ಕಾರ್ಯಗಳು ವಿಘ್ನಗಳು ಬರೋದಾಗಲಿ ಆಗುತ್ತೆ. ಇನ್ನು ಆ ಬಳಿಕ ಮೂರು ನಾಲ್ಕು ಐದು ಮೂರು ನಾಲ್ಕು ಐದರಲ್ಲಿ ನಿಮಗೆ ಹಣಕಾಸು ಆರೋಗ್ಯ ಎಲ್ಲ ಪರವಾಗಿಲ್ಲ, ಆದರೆ ವೈಯಕ್ತಿಕ ವಿಚಾರಕ್ಕೆ ಎಚ್ಚರಿಕೆ ಇರಬೇಕು. ಮೂರು ನಾಲ್ಕು ಐದರಲ್ಲಿ ಸಹ ಹಾಗೆ ನಿಮಗೆ ವೈಯಕ್ತಿಕ ವಿಚಾರಕ್ಕೆ ಮಾತು ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು. ಇದೀಗ ಅವಮಾನಕರ ಘಟನೆಗಳು ಆಗ್ಬೋದು. ಜೊತೆಗೆ ನಿಮ್ಮ ಒಂದು ಕಿರಿಯರಾಗಲಿ ಹಿರಿಯರಾಗಲಿ ನಿಮ್ಮನ್ನು ವಿರೋಧಿಸುವಂಥದ್ದು, ಜೊತೆಗೆ ಸರ್ಕಾರದ ಮೂಲ ಅಥವಾ ಇನ್ನಿತರ ಯಾವುದೇ ರೀತಿಯ ಸರ್ಕಾರದ ಯಾವುದೇ ಯೋಜನೆಗಳ ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆಬೇಕು. ಅಲ್ಲಿ ನಿಮಗೆ ಯಾವುದೇ ಸರ್ಕಾರದ ಇಲಾಖೆಗಳಿಂದ ದಂಡನೆ ಪೆನಾಲ್ಟಿಗಳು ಬರುವಂಥದ್ದು ಸಾಧ್ಯತೆ ಇರುತ್ತೆ. ಹಾಗಾಗಿ ಮೂರು ನಾಲ್ಕು ಐದರಲ್ಲಿ ನೀವು ವೈಯಕ್ತಿಕ ವಿಚಾರ, ಮಾತು ನಡವಳಿಕೆ ಜೊತೆಗೆ ಸರ್ಕಾರ ಮೂಲದ ಕೆಲಸ ಕಾರ್ಯಗಳು ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಇನ್ನು ಆರು ಮತ್ತು ಏಳು ಜನವರಿ ಆರು ಏಳು ನಿಮಗೆ ಉತ್ತಮ ದಿನ. ಜನವರಿ ಆರು ಏಳರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ಬರೋದಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ ವೃತ್ತಿ ಮಾಡೋರಿಗೆ ಉದ್ಯಮದಲ್ಲಿ ಮುನ್ನಡೆ, ಇದು ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಸಾಧಕರಿಗೂ ಅನೇಕ ರೀತಿಯ ಶುಭ ಫಲಗಳು, ಅಭ್ಯಾಸದಲ್ಲಿ ಮುನ್ನಡೆ, ಹೆಚ್ಚಿನ ಅಂಕಗಳು ಸಿಗುವಂಥದ್ದು. ಆ ಬಳಿಕ ಎಂಟು ಒಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಜನವರಿ ಎಂಟು ಒಂಬತ್ತರಲ್ಲಿ ಸಾಗಿ ಇಷ್ಟಾರ್ಥ ಸಿದ್ಧಿ ಲಾಭ ಬರೋದಿದೆ. ನಿಮ್ಮ ನಿಮ್ಮ ವೃತ್ತಿಗೆ ಸಂಬಂಧಪಟ್ಟ ಏನಾದ್ರು ಬದಲಾವಣೆ ತರಲಿಕ್ಕೆ, ಅದು ವ್ಯಾಪಾರ ಸಂಸ್ಥಾನದಲ್ಲಿ ಏನಾದ್ರು ಹೊಸ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅವಕಾಶಗಳು, ಅದು ಹಿಂದೆ ಮಾಡಿದ ಇನ್ವೆಸ್ಟ್ಮೆಂಟ್ಗಳಿಗ ಹೆಚ್ಚಿನ ಪ್ರತಿಫಲ ಬರುವಂಥದ್ದು. ಈ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಲಾಭಗಳು ಎಂಟು ಒಂಬತ್ತರಲ್ಲಿ ನಿಮಗೆ ಚಂದ್ರನ ವಿಶೇಷ ತರಂಗಗಳಿಂದ ಬರ್ತಾ ಇರ್ತವೆ. ಆ ಬಳಿಕ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ನಿರಂತರವಾಗಿ ನಾಲ್ಕು ದಿನಗಳು ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ಎಂಟು ಮತ್ತು ಒಂಬತ್ತರ ಸ್ಥಾನದಲ್ಲಿ ಚಂದ್ರನಿರುವ ಕಾರಣ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು, ಮಾತಿನ ಜಗಳಗಳು ಬರ್ಬೋದು, ಅದು ಆಹಾರ ದೋಷದಿಂದ, ನೀರಿನ ದೋಷದಿಂದ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ ಮನೆಯಲ್ಲಿ ಜರುಗುವಂಥದ್ದು, ಹಣಕಾಸಿನ ಖರ್ಚು ಹೆಚ್ಚಳ ಆಗುವಂಥದ್ದು, ಖರ್ಚಿಗೆ ಹಣ ಸಾಲ ಸಾಲದೇ ಇರುವಂಥದ್ದು, ಕೆಲವರಿಗೆ ಸಾಲವನ್ನು ಮಾಡುವಂಥ ಪ್ರಮೇಯ ಎಲ್ಲ ಎದುರಾಗ್ಬೋದು. ಹಾಗಾಗಿ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ನೀವು ಮಾತಿನ ವಿಚಾರ, ಆರೋಗ್ಯದ ವಿಚಾರ, ಹಣಕಾಸು ವಿಚಾರ ಅಂದರೆ ತನುಮಾನ ಧನದ ವಿಚಾರವಾಗಿ ತುಂಬ ಒಂದು ಕಾಳಜಿಯನ್ನು ವಹಿಸಬೇಕಾಗತ್ತೆ. ಆ ಬಳಿಕ ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ನಿರಂತರವಾಗಿ ಐದು ದಿನಗಳು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟರಲ್ಲಿ ನಿಮಗೆ ಚಂದ್ರನು ಕರ್ಮಸ್ಥಾನ ಲಾಭಸ್ಥಾನದ ಯಶಸ್ವಿ ಲಾಭವನ್ನು ಕೊಡ್ತಾನೆ. ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆದೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರಿಗಳಿಗೆ ಮುನ್ನಡೆ, ಇಂಡಸ್ಟ್ರಿ ಕೈಗಾರಿಕೆ ನಡೆಸುವ ಅವರ ಒಂದು ಉದ್ಯಮದಲ್ಲಿ ಪ್ರಗತಿ, ಜೊತೆಗೆ ರಾಜಕೀಯ ಮೂಲ ಸರ್ಕಾರಿ ಮೂಲದ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು, ಜೊತೆಗೆ ದೀರ್ಘಕಾಲದ ಪೆಂಡಿಂಗಿದ್ದ ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳ ಒಂದು ರಿಸಲ್ಟ್ ಅಂದರೆ ಅದರ ಒಂದು ಫಲಿತಾಂಶ ನಿಮ್ಮ ಪರವಾಗಿ ಬರುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟರಲ್ಲಿ ಈ ತುಲಾರಾಶಿಯವರು. ಆ ಬಳಿಕ ಜನವರಿ ಹತ್ತೊಂಬತ್ತು ಇಪ್ಪತ್ತು ನಿಮ್ಮ ಪಾಲಿಗೆ ಅಷ್ಟೇನು ಉತ್ತಮ ಇಲ್ಲ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಅನೇಕ ರೀತಿಯ ಅಡೆತಡೆಗಳು, ವಾಗ್ವಾದ ಕಲಹಗಳು ಆಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಆದಾಯಕ್ಕಿಂತ ಖರ್ಚು ಹೆಚ್ಚಳ ಆಗುವಂಥದ್ದು, ಹಣಕಾಸಿನ ಕೊರತೆ ಎದುರಾಗ್ಬೋದು. ಹಾಗಾಗಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ತನುಮನ ಧನದ ಒಂದು ಚಿಂತನೆ ಬೇಕಾಗುತ್ತೆ. ಆ ಬಳಿಕ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಈ ಮೂರು ದಿನಗಳಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ ಸಹ ಖಂಡಿತ ಇರುತ್ತೆ. ಹಾಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರನ್ನ ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಬಳಸ್ಕೊಳ್ಬೋದು. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಅಲ್ಲಿ ನಿಮಗೆ ಧನಸ್ಥಾನದಲ್ಲಿ ಬರುವಂತಹ ಚಂದ್ರನು ಅನೇಕ ರೀತಿಯ ನಷ್ಟವನ್ನು, ವ್ಯಾಪಾರ ಉದ್ಯೋಗದಲ್ಲಿ ತೊಂದರೆಯನ್ನು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರನ್ನು, ಜೊತೆಗೆ ಕಣ್ಣು ಕಿವಿ ಮೂಗು ಗಂಟಲಿಗೆ ಸಂಬಂಧಪಟ್ಟ ಏನಾದರೂ ಅನಾರೋಗ್ಯವನ್ನು ತರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಎಚ್ಚರ ವಹಿಸಬೇಕು. ಇನ್ನು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ನಿರಂತರವಾಗಿ ಮೂರು ದಿನಗಳು ನಿಮಗೆ ಚಂದ್ರನು ಅಲ್ಲಿ ತೃತೀಯಸ್ಥನಾಗಿ ಅನೇಕ ರೀತಿಯ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿಯಾಗಿದೆ. ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ನೀವು ಅಂದುಕೊಂಡಂತೆ ಇಂದು ಪರಿಣಾಮಗಳು ಆಗಲಿವೆ. ಇನ್ನು ದೀರ್ಘಕಾಲದಿಂದ ಪೆಂಡಿಂಗಿದ್ದ ಹಲವಾರು ನಿಮಗೆ ಪ್ರಯೋಜನಗಳು ಈ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಸಿಗ್ಬೋದಾಗಿದೆ. ಹಾಗಾಗಿ ಈ ಮೂರು ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಮಾತಿನ ಚಕಮಕಿ, ಅನೇಕ ರೀತಿಯ ಒಂದು ಗಲಾಟೆಗಳು ಆಗುವಂಥದ್ದು, ಮನೆಯಲ್ಲಿ ತಂದೆ ತಾಯಿ ಅಥವಾ ಬಂಧು ಬಾಂಧವರೊಂದಿಗೆ ಮಾತಿನ ಚಕಮಕಿಯಿಂದ ತೊಂದರೆಗಳಾಗುವಂಥದ್ದು, ಯಾವುದೇ ರೀತಿಯ ನೀವು ಮಾಡುವಂಥ ಪ್ರಯತ್ನಗಳಿಗೆ ಸಫಲತೆ ಕಡಿಮೆ ಆಗ್ಬೋದು. ಎಲ್ಲ ಕೆಲಸ ಕಾರ್ಯಗಳು ವಿಘ್ನ ಅಥವಾ ಅಡ್ಡಗಾಲುಗಳು ನಿಮಗೆ ವ್ಯಕ್ತ ಆಗುತ್ತೆ. ಯಾವ ರೀತಿಯಲ್ಲಿ ನೀವು ನಿಮ್ಮ ಒಂದು ಕಾರ್ಯಪ್ರವೃತ್ತರಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಇನ್ನು ಮೂವತ್ತೊಂದು ಅಥವಾ ಕೊನೆಯ ದಿನ ಜನವರಿ ಮೂವತ್ತೊಂದು ಅಥವಾ ಈ ತಿಂಗಳ ಕೊನೆಯ ದಿನದಲ್ಲಿ ನಿಮಗೆ ಅಷ್ಟೇನು ಉತ್ತಮ ಫಲ ಇಲ್ಲ. ಕೊನೆಯ ದಿನದಲ್ಲೂ ಹಾಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು, ಸುಸ್ತಾಗುವಂಥದ್ದು, ಆರೋಗ್ಯದಲ್ಲಿ ನಿಮಗೆ ಹಿಂದೆ ಇದ್ದಂಥ ಚೈತನ್ಯ ಸ್ವಲ್ಪ ಕಡಿಮೆ ಆಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಅವಮಾನಕರ ಘಟನೆಗಳು, ಜೊತೆಗೆ ಹಣಕಾಸಿನ ಒಂದು ಹರಿವು ನಿಧಾನ ಆಗಿ ನಿಮಗೆ ಹಿಂದೆ ಮಾಡಿದಂಥ ಕೆಲಸ ಕಾರ್ಯಗಳು ಸ್ವಲ್ಪ ಈಗ ಅಡೆತಡೆ ಆಗುವಂಥದ್ದು. ಹಾಗಾಗಿ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ನಿಮಗೆ ತಿಂಗಳ ಕೊನೆಯ ದಿನ ಕಂಡುಬರುತ್ತೆ. ಇವೆಲ್ಲವೂ ಈ ತಿಂಗಳಲ್ಲಿ ಜನವರಿಯಲ್ಲಿ ನಿಮಗೆ ತುಲಾರಾಶಿಯವರಿಗೆ ಚಂದ್ರನು ಯಾವ್ಯಾವ ದಿನಗಳಲ್ಲಿ ಉತ್ತಮ ಫಲ ಕೊಡ್ತಾನೆ, ಯಾವ ದಿನಾಂಕಗಳಲ್ಲಿ ಮಿಶ್ರ ಫಲ ಅಥವಾ ಕಠಿಣ ಫಲ ಕೊಡ್ತಾನೆ ಅನ್ನೋದನ್ನು ಸಂಕ್ಷಿಪ್ತವಾದ ಚಿತ್ರಣವನ್ನು ಹೇಳಿದ್ದಾಯಿತು. ಇನ್ನು ಈ ತಿಂಗಳಲ್ಲಿ ಈ ತುಲಾರಾಶಿಯವರು ಬಳಸುವುದಾದ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ. ಇದನ್ನು ಹದಿಮೂರರವರೆಗೆ ಬಳಸ್ಕೊಳ್ಳಿ. ಅಂದರೆ ಆರಂಭದಲ್ಲಿ ನಿಮಗೆ ರವಿಯ ತರಂಗಗಳು ಸಹಾಯಕ್ಕೆ ಬರುತ್ತೆ. ಹಾಗಾಗಿ ಹದಿಮೂರರವರೆಗೆ ನಿಮಗೆ ರವಿಯು ಪೂರಕವಾಗಿರ್ತದೆ. ಹಾಗಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ತಿಂಗಳ ಹದಿಮೂರವರೆಗೆ ಬಳಸ್ಕೊಳ್ಳೋದ್ರ ಜೊತೆಗೆ ಸಂಖ್ಯೆ ಒಂದು ನಂಬರ್ ಒನ್ನನ್ನು ಹದಿಮೂರವರೆಗೆ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣ ನಿಮಗೆ ಬುಧನ ತರಂಗ ಇಪ್ಪತ್ನಾಲ್ಕರಿಂದ ಆರಂಭ ಆಗುತ್ತೆ. ಹಾಗೆ ಇಪ್ಪತ್ನಾಲ್ಕರಿಂದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ವೈಟ್ ಅಥವಾ ಬಿಳೆ ಬಣ್ಣವನ್ನು ತಿಂಗಳ ಪೂರ್ತಿ ಶುಕ್ರ ಅನುಗ್ರಹ ಇರುತ್ತೆ. ಹಾಗೆ ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ ಒಂದು ನಂಬರ್ ಒನ್ನನ್ನು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೇ ಅಥವಾ ಬೂದು ಬಣ್ಣ ನಿಮಗೆ ತಿಂಗಳ ಪೂರ್ತಿಯಾಗಿ ರಾಹುನ ಅನುಗ್ರಹ ಇರುತ್ತೆ. ಹಾಗೆ ಗ್ರೇ ಅಥವಾ ಬೂದು ಬಣ್ಣ ಜೊತೆಗೆ ಸಂಖ್ಯೆ ನಾಲ್ಕನ್ನು ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಇವೆಲ್ಲವೂ ನಿಮಗೆ ಈ ತಿಂಗಳಲ್ಲಿ ನೀವು ಬಳಸುವುದ ಬಣ್ಣ ಮತ್ತು ಸಂಖ್ಯೆಗಳ ವಿಚಾರ. ಇನ್ನು ಈಗಾಗಲೇ ನಿಮಗೆ ಚಂದ್ರನ ಅನುಗ್ರಹ ಇರುವಂಥ ಹದಿನಾಲ್ಕು ದಿನಾಂಕಗಳನ್ನು ಹೇಳಿದ್ದೇನೆ. ಆ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡು ನಂಬರ್ ಟು ಅನ್ನು ಆ ದಿನಾಂಕಗಳಲ್ಲಿ ಬಳಸ್ಕೊಳ್ಳೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ತುಲಾರಾಶಿಯವರಿಗೆ ಈ ತಿಂಗಳಲ್ಲಿ ಜನವರಿ ತಿಂಗಳಲ್ಲಿ ಬರುವಂಥ ಒಂದು ಫಲದ ಸಂಕ್ಷಿಪ್ತ ವಿಶ್ಲೇಷಣೆಯನ್ನು ಮಾಡಿದ್ದೇನೆ. ಇಲ್ಲಿ ಬರತಕ್ಕಂಥ ಫಲಗಳಲ್ಲಿ ಸ್ವಲ್ಪ ಏರುಪೇರಿದ್ದರೂ ಅದನ್ನು ಯಾವುದೇ ಆತಂಕ ಭಯಪಡದೆ ನಿಮಗಿರತಕ್ಕಂಥ ಗ್ರಹಗಳ ದೋಷ ನಿವಾರಣೆ, ಉದಾಹರಣೆಗೆ ಅಲ್ಲಿ ಕೆಲವೊಂದು ಹಂತದಲ್ಲಿ ಗುರು, ಶನಿ, ಕೇತು, ಬುಧ ಅಥವಾ ರವಿ ಕೆಲವೊಂದು ಭಾಗದಲ್ಲಿ ನಿಮಗೆ ಪೂರಕವಾಗಿರೋದಿಲ್ಲ. ಅಂಥ ದೋಷ ನಿವಾರಣೆಗೆ ನೀವು ಗಣೇಶ, ಸುಬ್ರಹ್ಮಣ್ಯ, ಈಶ್ವರ ಅಥವಾ ಪಾರ್ವತಿ ದೇವಿ ಜೊತೆಗೆ ಸೂರ್ಯ ಭಗವಂತರು, ಇಲ್ಲ ಈ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪೀಡ ಸ್ತೋತ್ರ ಮುಂತಾದ ದೇವತಾ ಭಕ್ತಿ, ನವಗ್ರಹಗಳ ದೇವತಾ ಒಂದು ಆರಾಧನೆಯನ್ನು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಈ ಜನವರಿ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಬಲ ಸಿದ್ಧಿಯಾಗಲಿ. ಆದರೆ ಬರತಕ್ಕಂತಹ ಈ ಎರಡು ಸಾವಿರದ ಇಪ್ಪತ್ತೆರಡು ವರ್ಷ ನಿಮಗೆ ಆರೋಗ್ಯ ಶಕ್ತಿ ಜಯಬಲ ಸುಖ ಶಾಂತಿ ತಂದುಕೊಡಲಿ. ಈ ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.